ಟಿಪ್ಪು ನಗರದಲ್ಲಿ ವಿಜೃಂಭಣೆಯಿಂದ ಗಂಧೋತ್ಸವ ಆಚರಣೆ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೈದರ ಟಿಪ್ಪು ನಗರದಲ್ಲಿರುವ ಹಜರತ್ ಸೈಯದ್ ಮುಸ್ತಾಫಾ ಶಾ ಖಾದ್ರಿ ಮತ್ತು ಹಜರತ್ ಬಿಬಿ ಫಾತಿಮಾರ್ ಅವರ ಗಂಧೋತ್ಸವ ಕಾರ್ಯಕ್ರಮ ಬುಧವಾರದ ರಾತ್ರಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು ದರ್ಗಾ ಆವರಣದಿಂದ ಗಂಧದ ಮೆರವಣಿಗೆ ಮಾಡಲಾಯಿತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಾವಿರಾರು ಭಕ್ತಾದಿಗಳು ಹಜರತ್ ರವರ ಕೃಪೆಗೆ ಪಾತ್ರರಾದರು ಹಜರತ್ ರವರ ನ್ಯಾಯಿಗಳು ವಿವಿಧ ರೀತಿಯ ಪವಾಡಗಳನ್ನು ಪ್ರದರ್ಶಿಸಿ ಜನರ ಗಮನ ಸೆಳೆದರು ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಹರಕೆ ಹೊತ್ತ ಭಕ್ತರು ದರ್ಗಾಗೆ ಗಂಧ ಹಚ್ಚಿ ಚಾದರ್ ಸಮರ್ಪಿಸಿದರು ಈ ಸಂದರ್ಭದಲ್ಲಿ ಸ್ಥಳೀಯ ಮುಖ್ಯಸ್ಥರುಗಳು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ಮಡ್ <laughs> s u n g g

المنتقب وخطا وما صلی اللہ کا اللہ رحمت اللہ علمین مقبول بعضت اللہ تعالیٰ ابو قاسم احمد مصطفیٰ محمد مصطفیٰ رسول خدا صلی اللہ علیہ وسلم الہ روح امیر المومنین حضرت ابو بکر صدیق معافی یا غارق رائے رفیق و جانی محمد دار قرار پلار و احمر المومنین حضرت محمد بن خطاب منصف صاحب وقار پہلوان سکندر ستون دین کفار و دین محمد دار القرار پلار و احمر المومنین حضرت عثمان بن افنان جامع و قرآن کامل ایائی وال ایمان ذل <سؤال> نورین پلار و احمر المومنین حسد اللہ هو القالب مولا علی مشکل کشا ابن ابو طالب شمس المشرق المغارب کرم اللہ وجل ذل نورین پلار و المومنین حضرت بیبی بی سید رضی اللہ تعالیٰ عنہ হজরত বিবি আয়সদিখার্লাহ